ಸ್ವಲ್ಪ ಸ್ಟಡಿ ಮಾಡ್ತಾ ಇದ್ದೀರಾ, ಜಾಸ್ತಿ ಇಲ್ಲ. ಆದ್ರೆ ಎಲ್ಲಾ ವಿದ್ಯಾರ್ಥಿಗಳ ಸಮಸ್ಯೆ ಏನ್ ಗೊತ್ತಾ? ಸರ್, ನಾನು ತುಂಬಾ ಚೆನ್ನಾಗಿ ಸ್ಟಡಿ ಮಾಡ್ತಾ ಇದ್ದೇನೆ, ಓದಿದ ಒಂದು ಶಬ್ದ ತಲೆ ಒಳಗಡೆ ಉಳಿತಾ ಇಲ್ಲ, ಮತ್ತೆ ಎಲ್ಲಿ ಹೋಗ್ತಾ ಇದೆ? My dear students, ನನ್ನ ಕಡೆ ಒಂದು ಬಾಟ್ಲ್ ಇದೆ. ಆ ಬಾಟಲ್ ಒಳಗಡೆ ನಾನು ನೀರು ಸಂಗ್ರಹಣೆ ಮಾಡಿ ಇಟ್ಕೊಂಡಿದ್ದೇನೆ. ಆ ಬಾಟಲ್ ಒಳಗಡೆ ಇರುವಂತ ನೀರು ಹಾಗೆ ಶೇಖರಣೆ ಆಗಿರ್ಬೇಕಾಗಿತ್ತು ಅಂತ ತಿಳ್ಕೊಳ್ಳಿ. ಅದರ ಬೇಸ್ ಔಟರ್ ಲೇಯರ್ ತುಂಬಾ ಗಟ್ಟಿಯಾಗಿರ್ಬೇಕಾಗುತ್ತೆ. ಮಧ್ಯದಲ್ಲಿ ಒಂದೇ ಒಂದು ಸಣ್ಣ ಹೋಲ್ ಅಥವಾ ಕ್ರ್ಯಾಕ್ ಕ್ರಿಯೇಟ್ ಆಗ್ಬಿಡುತ್ತೆ ಅಂತ ತಿಳ್ಕೊಳ್ಳಿ, ನೀರ್ ನಿಧಾನವಾಗಿ ಸೋರ್ ಹೋಗಿದ್ದು ನಮ್ಮ ಗಮನಕ್ಕೆ ಬರಲ್ಲ. ಡಾಕ್ಟರ್ APJ Abdul Kalam ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಸೂಪರ್ ಕಾಂಪ್ಯೂಟರ್ ಇದೆ. ಡಾಕ್ಟರ್ APJ Abdul Kalam ಅವರು 20 ವರ್ಷಗಳ ಹಿಂದೆನೆ Morarji Desai ವಸತಿ ಶಾಲೆ kamthanaದಲ್ಲಿ ಬರುವಂತಹ ಎಲ್ಲಾ ಸ್ಟೂಡೆಂಟ್ಸ್ ಅನ್ನ ಇನ್ಕ್ಲೂಡ್ ಮಾಡ್ಕೊಂಡು ಹೇಳ್ತಾರೆ ನೋಡಿ. ಇಲ್ಲಿ ಕೂತ್ಕೊಂಡಿರುವಂತ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಬ್ರೈನ್ ಸೂಪರ್ ಕಾಂಪ್ಯೂಟರ್ ಇದೆ. ಆ ಸೂಪರ್ ಕಾಂಪ್ಯೂಟರ್ ಬ್ರೈನ್ ಏನಾಗ್ತಾ ಇದೆ ಗೊತ್ತಾ? Cricket match, Big Boss, serial ಅನ್ನುವಂತ ಒಂದು ವೈರಸ್ ಅಟ್ಯಾಕ್ ಆಗ್ತಾ ಇದೆ. ಒಂದೇ ಒಂದು ವೈರಸ್ ಅಟ್ಯಾಕ್ ಆಗ್ಬಿಡುತ್ತೆ ಅಂತ ತಿಳ್ಕೊಳ್ಳಿ, ಸೂಪರ್ ಕಾಂಪ್ಯೂಟರ್ ಫಾಸ್ಟ್ ರನ್ ಆಗಲ್ಲ, ಹೋಲ್ ಸಿಸ್ಟಮ್ ಕರಪ್ಟ್ ಆಗುತ್ತೆ. ನಿಮ್ಮ ಮೆದುಳು ಸೂಪರ್ ಕಾಂಪ್ಯೂಟರ್ ತರ ವರ್ಕ್ ಮಾಡಬೇಕು, ಆದ್ರೆ ಸಿಸ್ಟಮ್ ಕರಪ್ಟ್ ಆಗ್ತಾ ಇದೆ. ಆ ವೈರಸ್ ಅನ್ನ ಡಿಟೆಕ್ಟ್ ಮಾಡಿಬಿಟ್ಟು ಸ್ಟ್ರಾಂಗ್ ಆಗಿರುವಂತ ಆಂಟಿ ವೈರಸ್ ಅನ್ನ ಇನ್ಸ್ಟಾಲ್ ಮಾಡ್ಬೇಕಾ? ಸಬ್ಜೆಕ್ಟ್ ಬುಕ್ಕಿನ ಜೊತೆ ಜೊತೆಗೆ ಕೆಲವು ಶ್ರೇಷ್ಠವಾದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತ ಪುಸ್ತಕಗಳನ್ನ ಬೆಳಿಗ್ಗೆ ಸಾಯಂಕಾಲ ಒಂದು 10 ನಿಮಿಷ ಆದ್ರೂ ಅಧ್ಯಯನ ಮಾಡೋದು ಬಹಳ ಬಹಳ ಅವಶ್ಯಕತೆ ಇದೆ. ಅವಾಗ ಶ್ರೇಷ್ಠ ಮಟ್ಟದ ವಿದ್ಯಾರ್ಥಿಗಳಾಗಿ ಒಂದ್ ಕಡೆ ಮ್ಯಾಕ್ಸಿಮಮ್ ನಾಲೆಜ್, ಇನ್ನೊಂದ್ ಕಡೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಗಳನ್ನ ಸ್ಕೋರ್ ಮಾಡಿ ಈ ಸ್ಕೂಲ್ಗೆ ಒಂದು ಒಳ್ಳೆ ಹೆಸರನ್ನು ತಗೊಂಡು ಬಂದು ನೀವು ಬೇರೆ ಬೇರೆ PUC ಕಾಲೇಜಲ್ಲಿ ಅಡ್ಮಿಷನ್ ತಗೊಂಡ್ ಬಿಡಬಹುದು. My dear students, ಇದು ಒಬ್ಬ ಆದರ್ಶ ವಿದ್ಯಾರ್ಥಿಯ ಲಕ್ಷಣ. My dear students, ನಾನು ಇವತ್ತು ಮಾತನಾಡ್ತಾ ಇದ್ದೀನಲ್ಲ, ಇವತ್ತಿನ ದಿವಸ ಈ ಒಂದು ಸಭಾಂಗಣದಲ್ಲಿ ಕೂತ್ಕೊಂಡಿರಂತ ಎಲ್ಲಾ ವಿದ್ಯಾರ್ಥಿಗಳು ಬಹಳ ಆಸಕ್ತಿಯಿಂದ, ಅದ್ರ ಜೊತೆಗೆ ಬಹಳ ಸ್ಟ್ರೇಟ್ ಆಗಿ ಕೂತ್ಕೊಂಡು ನನ್ನ ಮಾತುಗಳನ್ನ ನೀವು ಗಮನ ಕೊಟ್ಟು ಕೇಳಿಸ್ಕೊಂತ ಇದ್ದೀರಾ. ಇಲ್ಲಿ ಕೂತ್ಕೊಂಡಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಯ ಅಂತರಂಗದಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ, ಅದ್ಭುತವಾಗಿರುವಂತಹ ಒಂದು ಶಕ್ತಿ ಇದೆ, ಒಂದು ಪ್ರತಿಭೆ ಇದೆ.